ನಿನ್ನೆ ಯಾರ್ದೋ ಒಂದು ಮೆಸೇಜ್ ಬಂದಿತ್ತು. ಏನಂದ್ರೆ, ನೀವು ಹೇಳತ್ತೀರಿ ಬುದ್ಧಿವಂತ ಶಾಣೆ ಆಗ್ರಿ ಅಂತ, ಆದ್ರ ಅದರಿಂದ ನಾವು ಎರಡು ಮುಖದವ್ರು ಆಗ್ತೀವ ಅಂತ. ಆದ್ರ ನಾ ಅವ್ರಿಗೆ ಏನ್ ಹೇಳೋದಂದ್ರೆ, ನಾವೆಲ್ಲ ಎರಡು ಮುಖದವ್ರ ಅದೇವು. ಇಲ್ಲಿ ಒಂದ ಮುಖ ಅಥವಾ ಪರಿಶುದ್ಧ ಮುಖ ಅಂತ ಏನೂ ಇಲ್ಲ. ನೀರ್ನಂಗ ಸ್ಪಷ್ಟ ಮುಖ ಇಟ್ಕೊಂಡ್ರೆ ನಿಮ್ಮನ್ನ ಭೇಟಿ ಆಗೋರು ಯಾರ? ಈ ಜಗತ್ನ್ಯಾಗ ಯಾರೂ ಸತ್ಯವಂತರಲ್ಲ. ಹಂಗೇನ್ರ ಅನ್ಸತ್ತಿದ್ರೆ ಅದು ನಿಮ್ ಭ್ರಮೆ ಐತಿ. ಅದರಿಂದ ಹೊರಗೆ ಬರ್ರಿ. ನೀವು ಶಾಣೆ ಅಲ್ಲ ಅಂದ್ರೆ ನೀವು ಮೂರ್ಖ. ನಡಕ ಏನೂ ಇಲ್ಲ. ನೀವೇನ್ರ ಸೀದಾ ಅನ್ಕೊಂಡಿದ್ರೆ ಅದು ನಿಮ್ ಮೂರ್ಖತನಾನ. ಸೀದಾ ಏನಂದ್ರೆ ಒಂದ್ ಖರೆ ಇಲ್ಲ ಸುಳ್ಳು, ದಿನ ಇಲ್ಲ ರಾತ್ರಿ, ಇಲ್ಲ ಶಾಣೆತನ ಇಲ್ಲ ಮೂರ್ಖತನ. ಅದಕ್ಕ ದೋಸ್ತರ ನಡಕ್ ಇರಾಕ್ ಹೋಗ್ಬೇಡ್ರಿ. ನಡಕ್ ಇರೋ ಮಂದಿನ ಇಲ್ಲಿ ಯಾರೂ ಮೂಸ್ ನೋಡಂಗಿಲ್ಲ.